ಬೆಂಗಳೂರು ರಸ್ತೆ ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರು ಇವತ್ತು ಬೆಂಗಳೂರಿನ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇಡೀ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಬಿದ್ದು ರಸ್ತೆಗಳು ಹಾಳಾಗಿವೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಎಸ್ ಸರ್, ಬೆಂಗಳೂರಿನ ರಸ್ತೆ ಗುಂಡಿ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಎಲ್ಲೆಲ್ಲಿ ನಡೀತಾ ಇದೆ ಪ್ರತಿಭಟನೆ?
ಇಡೀ ಬೆಂಗಳೂರಿನ ಎಲ್ಲಾ ಭಾಗಗಳಲ್ಲೂ ನಡೀತಾ ಇದೆ. ಯಲಹಂಕದಲ್ಲಿ ನಡೆದಿದೆ, ರಾಜಾಜಿನಗರದಲ್ಲಿ ನಡೆದಿದೆ, ಈಗ ವಿಜಯನಗರದಲ್ಲಿ ನಡೆದಿದೆ, ಚಿಕ್ಕಪೇಟೆಯಲ್ಲಿ ನಡೀತಾ ಇದೆ, ಈಗ ಸದಾಶಿವನಗರದಲ್ಲಿ ನಡೀತಾ ಇದೆ. ಅಂದ್ರೆ ಪಾಟ್ಹೋಲ್ಸ್ ಇಲ್ಲದೆ ಇರತಕ್ಕಂಥ ಜಾಗಗಳೇ ಇಲ್ಲ. ಅಂದ್ರೆ ಅದು ಆದ ತಕ್ಷಣ ಏನಾದರೂ ಈ ಸರ್ಕಾರ ಎಚ್ಚೆತ್ಕೊಂಡು ಅಲ್ಲಿಂದ ಅಲ್ಲೇ ಮುಚ್ಚತಕ್ಕಂಥ ಕೆಲಸವನ್ನು ಮಾಡಿದಿದ್ರೆ ಇಂಥ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಈಗ ಪರಿಸ್ಥಿತಿ ಇಷ್ಟೊಂದು ಹದಗೆಡ್ಲಿಕ್ಕೆ ಇವರ ದುರಾಡಳಿತವೇ ಕಾರಣ.
DCM ಅವರು ಹೇಳ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳ ಮನೆ ಮುಂದೆನೂ ಕೂಡ ಗುಂಡಿಗಳಿವೆ, ಅದನ್ನು ಬಿಜೆಪಿ ಹೇಳ್ತಾ ಇಲ್ಲ. ಅವರ ಅವಧಿಯಲ್ಲೂ ಕೂಡ ಗುಂಡಿಗಳು ಇದ್ವು, ಅವಾಗ ಮುಚ್ಚಿಲ್ಲ.
ಇದಕ್ಕಿಂತ ದೊಡ್ಡ ಸುಳ್ಳು ಬೇರೆ ಒಂದಿರಲ್ಲ. ಅದು ಯಾಕೆಂತಂದ್ರೆ ಪ್ರಧಾನಮಂತ್ರಿಗಳ ಮನೆ ಮುಂದೆ ಯಾವತ್ತೂ ಕೂಡ ಪಾಟ್ಹೋಲ್ಸ್ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದು ಏನಾದ್ರೂ ಇದ್ರೆ ಅದು ರಾಹುಲ್ ಗಾಂಧಿಗೆ ಮಾತ್ರ ಕಾಣಿಸ್ಬೋದು, ಬೇರೆ ಯಾರಿಗೂ ಕಾಣಲ್ಲ.
DK Shivakumar ಹೋಗಿ ಬಂದಿದ್ದೀನಿ, ಡೆಲ್ಲಿಗೆ ಹೋಗಿ ಬಂದಿದ್ದೀನಿ, ನೋಡಿದ್ದೀನಿ ಗುಂಡಿ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಯಾವ ರೋಡಲ್ಲಿ ಹೋದ್ರು ಪ್ರೈಮ್ ಮಿನಿಸ್ಟರ್ ಮನೆ ಎಲ್ಲಿದೆ ಅಂತ ಅವ್ರ ಅಡ್ರೆಸ್ ತಗೊಂಡು ಹೋಗ್ಬೇಕಂತ ಹೇಳಿ ಅವ್ರಿಗೆ.
ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಕ್ಕಂಥ ಮಾತು. DCM DK Shivakumar ಏನು ಹೇಳಿದ್ರು, ಪ್ರಧಾನಮಂತ್ರಿಗಳ ಮನೆ ಮುಂದೂ ಕೂಡ ರಸ್ತೆ ಗುಂಡಿಗಳಿವೆ ಅನ್ನೋ ಮಾತನ್ನ ಹೇಳಿದ್ರು. ಅದಕ್ಕೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಗಳ ಮನೆಗೆ DCM ಅವರು ಹೋಗಿದ್ರಾ? ಹಾಗಾದ್ರೆ ಯಾವ ರಸ್ತೆಯಲ್ಲಿ ಗುಂಡಿಗಳಿದ್ವು? ಬಿಜೆಪಿ ಅವಧಿಯಲ್ಲಿ ಈ ರೀತಿಯ ಗುಂಡಿಗಳು ಇರಲಿಲ್ಲ, ಈಗ ಕಾಂಗ್ರೆಸ್ ಅವಧಿಯಲ್ಲಿ ಇಷ್ಟೊಂದು ಗುಂಡಿಗಳು ರಸ್ತೆಯಲ್ಲಿ ಕಾಣಸಿಗ್ತವೆ ಅನ್ನೋ ಮಾತನ್ನ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಜಗದೀಶ್, ಸ್ಪೀಡ್ ನ್ಯೂಸ್, ಬೆಂಗಳೂರು. ಬೆಂಗಳೂರು ರಸ್ತೆ ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರು ಇವತ್ತು ಬೆಂಗಳೂರಿನ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇಡೀ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಬಿದ್ದು ರಸ್ತೆಗಳು ಹಾಳಾಗಿವೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಎಸ್ ಸರ್, ಬೆಂಗಳೂರಿನ ರಸ್ತೆ ಗುಂಡಿ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಎಲ್ಲೆಲ್ಲಿ ನಡೀತಾ ಇದೆ ಪ್ರತಿಭಟನೆ?
ಇಡೀ ಬೆಂಗಳೂರಿನ ಎಲ್ಲಾ ಭಾಗಗಳಲ್ಲೂ ನಡೀತಾ ಇದೆ. ಯಲಹಂಕದಲ್ಲಿ ನಡೆದಿದೆ, ರಾಜಾಜಿನಗರದಲ್ಲಿ ನಡೆದಿದೆ, ಈಗ ವಿಜಯನಗರದಲ್ಲಿ ನಡೆದಿದೆ, ಚಿಕ್ಕಪೇಟೆಯಲ್ಲಿ ನಡೀತಾ ಇದೆ, ಈಗ ಸದಾಶಿವನಗರದಲ್ಲಿ ನಡೀತಾ ಇದೆ. ಅಂದ್ರೆ ಪಾಟ್ಹೋಲ್ಸ್ ಇಲ್ಲದೆ ಇರತಕ್ಕಂಥ ಜಾಗಗಳೇ ಇಲ್ಲ. ಅಂದ್ರೆ ಅದು ಆದ ತಕ್ಷಣ ಏನಾದರೂ ಈ ಸರ್ಕಾರ ಎಚ್ಚೆತ್ಕೊಂಡು ಅಲ್ಲಿಂದ ಅಲ್ಲೇ ಮುಚ್ಚತಕ್ಕಂಥ ಕೆಲಸವನ್ನು ಮಾಡಿದಿದ್ರೆ ಇಂಥ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಈಗ ಪರಿಸ್ಥಿತಿ ಇಷ್ಟೊಂದು ಹದಗೆಡ್ಲಿಕ್ಕೆ ಇವರ ದುರಾಡಳಿತವೇ ಕಾರಣ.
DCM ಅವರು ಹೇಳ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳ ಮನೆ ಮುಂದೆನೂ ಕೂಡ ಗುಂಡಿಗಳಿವೆ, ಅದನ್ನು ಬಿಜೆಪಿ ಹೇಳ್ತಾ ಇಲ್ಲ. ಅವರ ಅವಧಿಯಲ್ಲೂ ಕೂಡ ಗುಂಡಿಗಳು ಇದ್ವು, ಅವಾಗ ಮುಚ್ಚಿಲ್ಲ.
ಇದಕ್ಕಿಂತ ದೊಡ್ಡ ಸುಳ್ಳು ಬೇರೆ ಒಂದಿರಲ್ಲ. ಅದು ಯಾಕೆಂತಂದ್ರೆ ಪ್ರಧಾನಮಂತ್ರಿಗಳ ಮನೆ ಮುಂದೆ ಯಾವತ್ತೂ ಕೂಡ ಪಾಟ್ಹೋಲ್ಸ್ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದು ಏನಾದ್ರೂ ಇದ್ರೆ ಅದು ರಾಹುಲ್ ಗಾಂಧಿಗೆ ಮಾತ್ರ ಕಾಣಿಸ್ಬೋದು, ಬೇರೆ ಯಾರಿಗೂ ಕಾಣಲ್ಲ.
DK Shivakumar ಹೋಗಿ ಬಂದಿದ್ದೀನಿ, ಡೆಲ್ಲಿಗೆ ಹೋಗಿ ಬಂದಿದ್ದೀನಿ, ನೋಡಿದ್ದೀನಿ ಗುಂಡಿ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಯಾವ ರೋಡಲ್ಲಿ ಹೋದ್ರು ಪ್ರೈಮ್ ಮಿನಿಸ್ಟರ್ ಮನೆ ಎಲ್ಲಿದೆ ಅಂತ ಅವ್ರ ಅಡ್ರೆಸ್ ತಗೊಂಡು ಹೋಗ್ಬೇಕಂತ ಹೇಳಿ ಅವ್ರಿಗೆ.
ಎಸ್, ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಕ್ಕಂಥ ಮಾತು. DCM DK Shivakumar ಏನು ಹೇಳಿದ್ರು, ಪ್ರಧಾನಮಂತ್ರಿಗಳ ಮನೆ ಮುಂದೂ ಕೂಡ ರಸ್ತೆ ಗುಂಡಿಗಳಿವೆ ಅನ್ನೋ ಮಾತನ್ನ ಹೇಳಿದ್ರು. ಅದಕ್ಕೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಗಳ ಮನೆಗೆ DCM ಅವರು ಹೋಗಿದ್ರಾ? ಹಾಗಾದ್ರೆ ಯಾವ ರಸ್ತೆಯಲ್ಲಿ ಗುಂಡಿಗಳಿದ್ವು? ಬಿಜೆಪಿ ಅವಧಿಯಲ್ಲಿ ಈ ರೀತಿಯ ಗುಂಡಿಗಳು ಇರಲಿಲ್ಲ, ಈಗ ಕಾಂಗ್ರೆಸ್ ಅವಧಿಯಲ್ಲಿ ಇಷ್ಟೊಂದು ಗುಂಡಿಗಳು ರಸ್ತೆಯಲ್ಲಿ ಕಾಣಸಿಗ್ತವೆ ಅನ್ನೋ ಮಾತನ್ನ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಜಗದೀಶ್, ಸ್ಪೀಡ್ ನ್ಯೂಸ್, ಬೆಂಗಳೂರು.